Bigg Boss Kannada season ಹನ್ನೊಂದರ ಸೆಮಿಫಿನಾಲೆಯ ವೀಕ್ ಈ ವಾರ ನಡೀತಾ ಇದೆ. ಟಿಕೆಟು ಫಿನಾಲೆ ಹನುಮಂತ ಬಿಟ್ಟು ಮಿಕ್ಕವರೆಲ್ಲರೂ ಕೂಡ ನಾಮಿನೇಷನ್ ರೇಸ್ ನಲ್ಲಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಈ ವಾರ ನಡೀತಾ ಇದೆ. ಆದ್ರೆ ಮಿಡ್ ವೀಕ್ ಎಲಿಮಿನೇಷನ್ ನಿಂದ ತಪ್ಪಿಸಿಕೊಳ್ಳೋಕೆ ಮನೆಯವರಿಗೆ ಈ ವಾರ ಸರಣಿ ಟಾಸ್ಕ್ ನೀಡಲಾಗಿತ್ತು. ಇದರಲ್ಲಿ ಧನ್ರಾಜ್ ಗೆದ್ದು ಮಿಡ್ ವೀಕ್ ಎಲಿಮಿನೇಷನ್ ಇಂದ ತಪ್ಪಿಸಿಕೊಂಡಿದ್ರು. ಆದ್ರೀಗ ಧನ್ರಾಜ್ ಅವರು ಈ ಆಟದಲ್ಲಿ ಮೋಸ ಮಾಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗಿದೆ. ಧನ್ರಾಜ್ ಗೆದ್ದಿರೋದು ಎಲ್ಲರಿಗೂ ಖುಷಿನೇ, ಆದ್ರೆ ಅವರ ಕಡೆಯಿಂದ ಮೋಸ ಆಗಿದೆ ಅನ್ನೋದು ವೀಕ್ಷಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ಸಂಬಂಧ ವಿಡಿಯೋ ಕ್ಲಿಪ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಕೊನೆ ಟಾಸ್ಕ್ ನಲ್ಲಿ ಕೀ ಪಡೆದು ಪಜಲ್ ಬಾಕ್ಸ್ ಓಪನ್ ಜೋಡಿಸೋದ್ರ ಟಾಸ್ಕ್ ಆಗಿತ್ತು. ಆದ್ರೆ ಧನ್ರಾಜ್ ಆಟ ಮುಗಿಸಿದ ಮೇಲೆ ಕುಳಿತುಕೊಳ್ಳೋಕೆ ಹೋಗ್ತಾರೆ. ಅಲ್ಲಿ ಉಗ್ರ ಮಂಜು ಗೇಮ್ ಹೇಗಿತ್ತು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಅಯ್ಯೋ ತುಂಬಾನೇ ಸುಲಭ ಆಗಿತ್ತು ಅಂತಾರೆ. ಬೋರ್ಡ್ ಕಾಣಿಸ್ತಿತ್ತ ಅಂತ ಕೇಳ್ತಾರೆ. ಹೌದು, ಸ್ವಲ್ಪ ಸ್ವಲ್ಪ ಮೇಲೆ ಭಾಗ ಮಾತ್ರ ಕಾಣಿಸ್ತಿತ್ತು ಅಂತಾರೆ. ಧನ್ರಾಜ್ ಈಗ ಗ್ರೇ ಏರಿಯಾ ಹುಡ್ಕೊಂಡಿದ್ದಾನೆ ಅಂತ ಮಂಜು ಕಾಮೆಂಟ್ ಮಾಡ್ತಾರೆ. ಅಲ್ಲಿಗೆ ಧನ್ರಾಜ್ ಬಿಗ್ ಬಾಸ್ ನ ಕನ್ನಡಿಯಲ್ಲಿ ನೋಡಿಕೊಂಡು ಆಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಇದರ ತುಣುಕೊಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಹಲ್ಚಲ್ ಎಬ್ಬಿಸ್ತಿದೆ. ಧನ್ರಾಜ್ ಮುಖ್ಯವಾದ ಟಾಸ್ಕ್ ನಲ್ಲಿ ತಪ್ಪು ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತಿದೆ ಎಂದಾದ್ರೆ ತಕ್ಷಣವೇ bigg boss ಯಾಕೆ ಮಧ್ಯ ಪ್ರವೇಶ ಮಾಡಿಲ್ಲ? ಧನ್ರಾಜ್ ಕನ್ನಡಿ ನೋಡಿದ್ದಾರೆ, ಅದನ್ನ ಟಾಸ್ಕ್ ಆಡಿದ ಬಳಿಕ ತಾವೇ ಪ್ರಾಮಾಣಿಕತೆಯಿಂದ ಒಪ್ಕೊಂಡಿದ್ದಾರೆ ಕೂಡ. ಮಾತ್ರವಲ್ಲ, ಮಂಜು ಅದನ್ನ ತಿಳಿದೇ ಕೇಳಿದ್ದಾರೆ. ಆದ್ರೆ ಮಿಕ್ಕ ಮೂರು ಮಂದಿ ಕೂಡ ನಿಂತಿರುವಲ್ಲಿಂದಲೇ ಬಗ್ಗಿ ಬೋರ್ಡ್ ನೋಡಿರೋದು ಸ್ಪಷ್ಟವಾಗಿ ಕಾಣಿಸಿದೆ. ಈ ಮೂವರ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಟಾಸ್ಕ್ ಆಡುವಾಗ ಕನ್ನಡಿ ನೋಡ್ಬಾರ್ದು ಅಂತ ಎಲ್ಲಿ ಕೂಡ bigg boss ಹೇಳಿರ್ಲಿಲ್ವಲ್ಲ, ಮೊದ್ಲೇ ಹೇಳಿದ್ರೆ ನೋಡ್ತಿರ್ಲಿಲ್ಲ. Bigg boss ಟಾಸ್ಕ್ ಯೋಜನೆ ಹಾಕುವಾಗಲೇ ಕಟ್ಟುನಿಟ್ಟಿನ ನಿಯಮವನ್ನ ರೂಪಿಸೋದಿಲ್ಲ, ಪ್ಲಾನಿಂಗ್ ಅನ್ನೋದೇ ಇಲ್ಲ. ಇದೇ ಎಲ್ಲ ಗೊಂದಲಗಳಿಗೆ ಕಾರಣವಾಗಿದೆ. ಈ ಹಿಂದೆ ಹಲವು ಟಾಸ್ಕ್ ನಲ್ಲಿ ತಪ್ಪುಗಳಾಗಿವೆ, ಆಗಲೂ ನಿದ್ರೆ ಮಾಡಿಕೊಂಡಿದ್ರ. ಎಲ್ಲ ಮುಗಿದ ಬಳಿಕ bigg boss ಅಂಡು ಸುಟ್ಟ ಬೆಕ್ಕಿನಂತೆ ಮಾಡೋದು ಎಷ್ಟು ಸರಿ ಎಂದೆಲ್ಲ ವೀಕ್ಷಕರು ಈಗ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಸೆಮಿಫಿನಾಲೆಯ ಈ ಹಿಂದಿನ ಟಾಸ್ಕ್ ಹಾವು ಕೋಲಿನ ಆಟದಲ್ಲಿ ಸ್ಪರ್ಧಿಗಳು ತಪ್ಪು ಮಾಡಿದ್ದಾರೆ ಅಂತ bigg boss ಮಧ್ಯ ಪ್ರವೇಶಿಸಿ ರೀ ಮ್ಯಾಚ್ ಅನ್ನ ಆಡಿಸಿದ್ರು. ಟಾಸ್ಕ್ ಒಂದರಲ್ಲಿ ಮಂಜು ಧನ್ರಾಜ್ ಮೇಲೆ ದಾಳಿ ಮಾಡಿ ಆಡಿದಾಗಲೂ ಕೂಡ bigg boss ಮೂಕ ಪ್ರೇಕ್ಷಕನಾದ್ರು. ಅಂತಿಮ ಹಂತದ ಆಟದಲ್ಲಿ ಧನ್ರಾಜ್ ಮಾತ್ರವಲ್ಲ, ಇತರ ಸ್ಪರ್ಧಿಗಳು ಕೂಡ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿದ್ರು ಯಾಕೆ bigg boss ಮಧ್ಯ ಪ್ರವೇಶ ಮಾಡಲಿಲ್ಲ? ಮನೆಯಲ್ಲಿರುವ ಅಷ್ಟೂ ಕ್ಯಾಮೆರಾಗಳು ಮತ್ತು ಅದರ ಹಿಂದಿರುವ ಕ್ಯಾಮೆರಾಮ್ಯಾನ್ಗಳು ನಿದ್ದೆಗೆ ಜಾರಿದ್ರೆ ಮಾತ್ರವಲ್ಲದೆ ಬಿಗ್ ಬಾಸ್ಗೆ ಬೇಕಾದ ಸ್ಪರ್ಧಿಗಳು ಟಾಸ್ಕ್ ನಲ್ಲಿ ಹೀನಾಯವಾಗಿ ಸೋತು ಹಿಂದೆ ಉಳಿದರು ಎನ್ನುವ ಬೇಸರವೇ. ಈ ಕಾರಣಕ್ಕೆ ಟಾಸ್ಕ್ ನಡೆದು ಎರಡು ದಿನಗಳ ಬಳಿಕ ತಪ್ಪಾಗಿದೆ ಅಂತ ಘೋಷಿಸಬೇಕಿತ್ತೆ. ತಪ್ಪಾಗಿದೆ ಅನ್ನೋದು ಗೊತ್ತಿದ್ದು ಒಬ್ಬ ವ್ಯಕ್ತಿಯನ್ನ ಇಡೀ ಮನೆಗೆ ವಿಲನ್ ತರ ಬಿಂಬಿಸೋದು ಎಷ್ಟು ಸರಿ? ಬಿಗ್ ಬಾಸ್ಗೆ ಯಾರು ಬೇಕೋ ಅವರನ್ನೇ ಕೊನೆಯವರೆಗೂ ನಿಲ್ಲಿಸೋದು, ಅವರಿಗೆ ಬೇಕಾದವರನ್ನೇ ಕೊನೆಗೆ ಗೆಲ್ಲಿಸೋದು ಅನ್ನೋ ಚರ್ಚೆ ಕೂಡ ಜೋರಾಗ್ತಿದೆ. ಇದಕ್ಕೆ ಸಾಕ್ಷಿ ಸೀಸನ್ ಹತ್ತರಲ್ಲಿ ಕೂಡ ನಡೆದಿತ್ತು.
ವಿನಯ್ ಮತ್ತು ಸಂಗೀತ ಗೆಲ್ಲುವ ಸ್ಪರ್ಧಿಗಳಾಗಿದ್ರೂ ಕೂಡ ಗೆಲುವು ಸಿಕ್ಕಿರಲಿಲ್ಲ. ಸೀಸನ್ ಹನ್ನೊಂದು ಮುಗಿದ್ರೂ ಹತ್ತನೇ ಸೀಸನ್ ನಲ್ಲಿ ನಡೆದಿದ್ದ ಸಂಗೀತ ಶೃಂಗೇರಿಯ ಖದರ್ ಕ್ರೇಜು ಇನ್ನೂ ಕಡಿಮೆಯಾಗಿಲ್ಲ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿರುವಂತಹ ವಿಚಾರ. ಅದೇನೇ ಇರಲಿ, ನಾಳಿನ ಸಂಚಿಕೆಯಲ್ಲಿ ಇದಕ್ಕೆಲ್ಲ ಸ್ಪಷ್ಟ ಉತ್ತರ ಸಿಗಲಿದೆ. ಯಾರು ಮನೆಗೆ ಹೋಗ್ತಾರೆ ಅಥವಾ ಧನ್ರಾಜ್ ಅವರು ತನ್ನಿಂದ ತಪ್ಪಾಗಿದೆ ಅಂತ ಹೇಳಿ ತಾನೇ ಹೊರಗೆ ಹೋಗುವಂತೆ bigg boss ಮಾಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇನ್ನು ಸಂಕ್ರಾಂತಿ ಹಿನ್ನೆಲೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿಲ್ಲ. ಆದ್ರೆ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ ಅನ್ನೋದು ಮನೆಯ ಮುಖ್ಯ ದ್ವಾರವನ್ನ bigg boss ತೆರೆದೇ ಇಟ್ಟಿದ್ದಾರೆ. ಅಂದ್ರೆ ಜನವರಿ ಹದಿನಾರರ ಸಂಚಿಕೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ. ಪ್ರೋಮೋ ಬಿಡುಗಡೆಯಾಗಿದ್ದು ಮಿಡ್ ವೀಕ್ ಎಲಿಮಿನೇಷನ್ ಮಾಡದಿರೋಕೆ ಕಾರಣ ಧನ್ರಾಜ್ ಆಟ ಅಂತ ವಿಡಿಯೋವನ್ನ ತೋರಿಸಲಾಗಿದೆ. ಇದ್ರ ಬಳಿಕ ನನ್ನಿಂದ ಇಷ್ಟು ದೊಡ್ಡ ತಪ್ಪಾಗಿದೆ ಅಂತ ಗೊತ್ತಿರ್ಲಿಲ್ಲ bigg boss, ಗೆಲುವು ನನ್ನದಲ್ಲ ಅಂತ ಅನಿಸ್ತಿದೆ, ನನ್ನನ್ನು ಸೇರಿಸಿಕೊಂಡು ನಾಮಿನೇಟ್ ಮಾಡಿಕೊಂಡೇ ಪ್ರಕ್ರಿಯೆ ಶುರು ಮಾಡಿ bigg boss ಪ್ಲೀಸ್ ಅಂತ ಧನ್ರಾಜ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೀಗಾಗಿ ಇಂದಿನ ಸಂಚಿಕೆಯಲ್ಲಿ ಯಾರು ಮನೆಯಿಂದ ಹೋಗ್ತಾರೆ ಅನ್ನೋದು ತಿಳಿಯಲಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.